ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ 1 ಇಂಚು ಬ್ಲೌಸ್ ಅಲ್ಲಿ 1 ಇಂಚ್ ಶೋಲ್ಡರ್ ಇಟ್ಟು ಹೇಗೆ ನಾವು ಕಟಿಂಗ್ ಮಾಡ್ಕೊಳ್ಬೇಕು, ಮಾರ್ಕ್ ಮಾಡೋದ್ರಲ್ಲಿ ಏನೇನು ಡಿಫ್ರೆನ್ಸ್ ಇದೆ, ಸೊ ಇದನ್ನ ಕಂಪ್ಲೀಟ್ ಆಗಿ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. 1 ಇಂಚು ಶೋಲ್ಡರ್ ಇಟ್ಟು ಬ್ಲೌಸ್ ನ ನಾವು ಹೇಗೆ ಮಾರ್ಕಿಂಗ್ ಮಾಡ್ಕೊಳ್ಬೇಕು ಅನ್ನೋದು. ಸೊ ಇದು ಬಂದು ಒಂದು ಕಮೆಂಟ್ ಬಂದಿತ್ತು ನನಗೆ, 1 ಇಂಚು ಶೋಲ್ಡರ್ ಇಟ್ಟು ನಾವು ಹೇಗೆ ಕಟಿಂಗ್ ಮಾಡ್ಕೊಳ್ಬೇಕು. ಹಾಗೆ ನಾನು ಒಂದು ಯಾವ್ದೋ ಒಂದು ವಿಡಿಯೋದಲ್ಲಿ ನೋಡಿದ್ರಂತೆ, 1 ಇಂಚು ಶೋಲ್ಡರ್ ಇಟ್ಟ ಬೇಕು ಅಂದಾಗ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ, ಮಿಕ್ಕಿದನ್ನೆಲ್ಲ ಕಟ್ ಮಾಡಿ ತೆಗೀರಿ ಅಂತ ಹೇಳಿದ್ರಂತೆ. ಸೊ ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಓಕೆನಾ? So basic online class June month ಅಲ್ಲಿ 4th batch ಶುರು ಮಾಡ್ತಾ ಇದ್ದೀನಿ. ಫಸ್ಟ್, ಸೆಕೆಂಡ್, ಥರ್ಡ್ ರನ್ನಿಂಗ್ ಆಗ್ತಾ ಇದೆ. 4th batch ನ ಜೂನ್ ಮಂತ್ ಅಲ್ಲಿ ನಾನು ಶುರು ಮಾಡ್ತೀನಿ. ಇನ್ನು ಡೇಟ್ ಫಿಕ್ಸ್ ಮಾಡಿಲ್ಲ. ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಳೋಂಥವ್ರು ಖಂಡಿತ ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಜೂನ್ ಮಂತ್ ಅಲ್ಲಿ ಶುರು ಆಗ್ತಾ ಇದೆ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ ಶುರು ಮಾಡೋಣ. ಸೊ ಇವಾಗ ನಾನು ನನ್ನ ಮೆಷರ್ಮೆಂಟ್ ಅಲ್ಲೇ ತೋರಿಸ್ತೀನಿ. 36 ಇಂಚು ಎದೆ ಸುತ್ತಳತೆಯ ಬ್ಲೌಸ್ ಇದು. ಚೆಸ್ಟು 36 ಇಂಚು, ಲೆಂತ್ ಬಂದು 14 ಇಂಚು, ಓಕೆನಾ? ಸೊ ನಾ ಇಲ್ಲಿ ಬರೀ ಬ್ಯಾಕ್ ಪಾರ್ಟ್ ಮಾತ್ರ ತೋರಿಸ್ತೀನಿ, ಏನಕ್ಕಂದ್ರೆ ಇಲ್ಲಿ ಬಂದು ಶೋಲ್ಡರ್ ನ ಕನ್ಫ್ಯೂಷನ್ಸ್ ಇದೆ, 1 ಇಂಚು ಶೋಲ್ಡರ್ ಇಟ್ಟು ಹೇಗೆ ಕಟ್ ಮಾಡ್ಕೊಳ್ಳೋದು ಅನ್ನೋದು. ಸೊ ಹಾಗಾಗಿ ಬ್ಯಾಕ್ ಪಾರ್ಟ್ ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಸೊ ಲೆಂತ್ ನಂದು ಬ್ಲೌಸ್ ನ ಲೆಂತ್ ಬಂದು ರೆಡಿ 14 ಇಂಚು. ಸೊ ಅದಕ್ಕೆ 1 ಇಂಚ್ ಸೇರಿಸಿ ನಾನು ಇಲ್ಲಿ 15 ಇಂಚ್ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಬ್ಲೌಸ್ ನ ಲೆಂತ್. ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಶೋಲ್ಡರ್ ಇಡೋಕ್ ಮುಂಚೆ ನಾವು ಬ್ಯಾಕ್ ಅಲ್ಲಿ ಬ್ಲೌಸ್ ನ ಬ್ಯಾಕ್ ಅಲ್ಲಿ ಡೀಪ್ ಎಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಶೋಲ್ಡರ್ ನ ಎಷ್ಟು ಇಟ್ಕೊಳ್ಬೇಕು ಅಂತ ಅಲ್ವಾ? ಸೊ ಇವಾಗ ನಾನೊಂದು 10 ಇಂಚು 11 ಇಂಚು ನಾನು ಡೀಪ್ ನೆಕ್ ಇಟ್ಕೊಳ್ತೀನಿ ಅನ್ಕೊಳ್ಳಿ. 10 ಇಂಚು ಅಥವಾ 11 ಇಂಚು ಬ್ಲೌಸ್ ಅಲ್ಲಿ ಬ್ಯಾಕ್ ಅಲ್ಲಿ ಡೀಪ್ ನೆಕ್ ಇಡ್ತೀನಿ ಅನ್ಕೊಳ್ಳಿ. ಸೊ ಆವಾಗ ನಾನು ನನ್ನ ಏನಿದೆ ಶೋಲ್ಡರ್ ನಾನು ಇಡೋದು 4.5 ಇಂಚು ಮಾತ್ರ. ಇದರಲ್ಲಿ ನೆಕ್ ವಿಡ್ತ್ ಕೂಡ ಇನ್ಕ್ಲೂಡ್ ಆಗಿದೆ. ನೆಕ್ ವಿಡ್ತ್ ಹಾಗೆ ಶೋಲ್ಡರ್ ಎರಡು ಸೇರಿ ನಾನು 4.5 ಇಂಚ್ ಇಡೋದು. ಸೊ ಇಲ್ಲಿ ನಾನು ಏನ್ ಆಸ್ ಯೂಶುವಲ್ ಇಟ್ಕೊಳ್ತೀನಿ 4.5 ಇಂಚು ಅಥವಾ ಒಂದು 1/4 ಇಂಚು ಡಿಫ್ರೆನ್ಸ್ ನಾವು ಮಾಡ್ಕೊಳ್ತೀವಿ ಅಂದ್ರೆ 4.75 ಇಂಚ್ ಇಟ್ಕೊಳ್ಬೋದು. ಸೊ ಯಾವಾಗ ನಾರ್ಮಲಿ ನಾವು ಏನ್ ಶೋಲ್ಡರ್ ಬರುತ್ತೆ ಸೊ ಅಷ್ಟು ಓಕೆ ನಮ್ಮ ಡೀಪ್ ನೆಕ್ಗೆ ಅಂತ ಅಂದಾಗ ನೀವು 4.75 ಇಂಚ್ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. 1 ಇಂಚು ಶೋಲ್ಡರ್ ಬೇಕು ಅಂದಾಗ ಒಂದು 1/4 ಇಂಚು ಕಡಿಮೆ ಮಾಡ್ಕೊಳ್ಳಿ. ನಿಮ್ಮ ಮೆಷರ್ಮೆಂಟ್ ಪ್ರಕಾರ ನೀವೆಷ್ಟು ಶೋಲ್ಡರ್ ಇಡ್ತೀರಾ ಸೊ ಅದ್ರ ಮೇಲೆ ಒಂದು 1/4 ಇಂಚು ಕಡಿಮೆ ಮಾಡ್ಕೊಳ್ಳಿ, ಅದರ್ವೈಸ್ ಏನು ಜಾಸ್ತಿ ಮಾಡಕ್ ಹೋಗ್ಬೇಡಿ, ಓಕೆನಾ? ಸೊ ಇಲ್ಲಿ ಇವಾಗ ನಾನು 4.5 ಇಡ್ತೀನಿ.
ಸೊ ಶೋಲ್ಡರ್ 4.5, ಇದಕ್ಕೆ ನಾನು ಅರ್ಧ ಇಂಚು ಸೇರಿಸಿ 5 ಇಂಚಿಗೆ ನಾನು ಆರ್ಮೋಲ್ ಲೆಂತ್ ಮಾರ್ಕ್ ಹಾಕ್ತೀನಿ. ಸೊ ಇಲ್ಲೂ ಒಂದ್ ಮಾರ್ಕ್ ಹಾಕೊಳ್ತೀನಿ 5 ಇಂಚ್ಗೆ. ಸೊ ಮಾರ್ಕ್ ಹಾಕೊಂಡು ಒಂದು ಇಲ್ಲಿ ಲೈನ್ ಡ್ರಾ ಮಾಡ್ಕೊಳ್ತೀನಿ ಈ ರೀತಿ. ಸೊಂಟದ ಸುತ್ತಳತೆ ಬಂದು 32 ಇಂಚು. ಸೊ 4ರಿಂದ ಡಿವೈಡ್ ಮಾಡಿದಾಗ 8 ಇಂಚು ಬರುತ್ತೆ. 8 ಇಂಚಿಗೆ 1 ಇಂಚು ಸೇರಿಸಿ 9 ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತೀನಿ. ಸೊ 2 ಇಂಚು ಮಾರ್ಜಿನ್, ಓಕೆನಾ? ಎದೆಯ ಸುತ್ತಳತೆ 36 ಇಂಚು ಅಂದ್ರೆ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9 ಇಂಚು ಬರುತ್ತೆ. ಸೊ 9 ಇಂಚಿನ ನಾನು ಇಲ್ಲಿ ಮಾರ್ಕ್ ಮಾಡ್ತೀನಿ. ಇದು 2 ಇಂಚು ಮಾರ್ಜಿನ್. ನೋಡಿ, ಇಲ್ಲಿ ಎರಡು ಕಡೆ ನಾನು 2-2 ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ. ಸೊ ಲೈನ್ ಹಾಕೊಂಡ್ಬಿಡೋಣ ಈ ರೀತಿ. ಸೊ ಇಲ್ಲಿ ಏನ್ ನಾವು 1 ಇಂಚ್ ಎಕ್ಸ್ಟ್ರಾ ತಗೊಂಡಿದೀವಿ, 32 ಇಂಚು ನನ್ನ ಸೊಂಟದ ಸುತ್ತಳತೆ, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8 ಇಂಚು, 8 ಇಂಚ್ಗೆ 1 ಇಂಚು ಸೇರಿಸಿ 9 ಇಂಚ್ಗೆ ನೋಡಿ ಇಲ್ಲಿವರೆಗೂ, ಇಲ್ಲಿಂದ ಇಲ್ಲಿವರೆಗೂ ಮಾರ್ಕ್ ಹಾಕಿದೀನಿ. 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಲ್ಲ, ಅದನ್ನ ಇದರಲ್ಲಿ ಸೆಂಟರ್ನ ತೆಗೆದ್ಬಿಟ್ಟು, ಅಂದ್ರೆ 9 ಇಂಚು ಅಂದ್ರೆ ಸೆಂಟರ್ ಅಂದ್ರೆ 4.5 ತೆಗೆದ್ಬಿಟ್ಟು ಇಲ್ಲಿ ನಾನು ಡಾಟ್ಗೆ ಮಾರ್ಕ್ ಹಾಕೊಳ್ತೀನಿ. ಸೊ ಡಾಟ್ ಲೆಂತ್ ಮಾರ್ಕ್ ಹಾಕೋಕ್ ಮುಂಚೆ ಡೀಪ್ ನೆಕ್ನ ನಾವು ಮಾರ್ಕ್ ಹಾಕೊಂಬೇಡ. ಸೊ ಇಲ್ಲಿ ನಾನು ಹೇಳ್ದೆ 10 ಇಂಚು ಅಥವಾ 11 ಇಂಚು, ಓಕೆ, ಎರಡಕ್ಕೂ ಆಗುತ್ತೆ. ಸೊ 10 ಇಂಚು ಅಥವಾ 11 ಇಂಚೆ ನಾನು ಇಡ್ತೀನಿ. 11 ಇಂಚಿಗೆ ಅರ್ಧ ಇಂಚು ಸೇರಿಸಿ 11.5 ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತೀನಿ ಉದ್ದ. ಸೊ ಇಲ್ಲಿ ನೋಡಿ, ಇಲ್ಲೇ ಇರೋದು ನಿಮ್ಗೆ 1 ಇಂಚು ಶೋಲ್ಡರ್ ನಾವು ಯಾವ ರೀತಿ ಇಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಟೋಟಲ್ ನಾನು ಇಲ್ಲಿ ಇಟ್ಟಿರೋದು 4.5 ಇಂಚು, ಟೋಟಲ್ ಇಟ್ಟಿರೋದು 4.5 ಇಂಚು. ಸೊ ಇದಕ್ಕಿಂತ ಜಾಸ್ತಿ ಇಟ್ರೆ 10 ಇಂಚು 11 ಇಂಚು ಡೀಪ್ ನೆಕ್ ಇಟ್ಟಾಗ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೇ ಆಗುತ್ತೆ. ಸೊ ಅದು ಕಂಟ್ರೋಲ್ ಮಾಡ್ಬೇಕಂದ್ರೆ 100% ನಾವು ಈ ರೀತಿ ಮೈನಸ್ ಮಾಡ್ಕೊಂಡು, ಏನ್ ನಮ್ ಶೋಲ್ಡರ್ ಇದ್ರೆ ಅದ್ರಲ್ಲಿ ಮೈನಸ್ ಮಾಡ್ಕೊಂಡು ಈ ರೀತಿ ನಾವು ಇಟ್ಕೊಳ್ಬೇಕು. ಯಾವ ರೀತಿ ಮೈನಸ್ ಮಾಡ್ಕೊಳ್ಳೋದು ಅಂತ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ನನ್ನ ಚಾನಲ್ ಚೆಕ್ ಮಾಡಿದ್ರೆ ನಿಮ್ಗೆ ಆ ವಿಡಿಯೋ ಸಿಗುತ್ತೆ. ಅವ್ರವ್ರ ಮೆಷರ್ಮೆಂಟ್ಗೆ ಅವ್ರು ಯಾವ ರೀತಿ ಮೈನಸ್ ಮಾಡ್ಕೊಳ್ಳೋದು ಅಂತ ಡೀಟೇಲ್ ಆಗಿ ಅಲ್ಲಿ ಹೇಳಿದ್ದೀನಿ, ಓಕೆನಾ? ಸೊ ಇಲ್ಲಿ 4.5 ಇಂಚು ಶೋಲ್ಡರ್ ಇದೆ ಅಲ್ವಾ? ಸಾಮಾನ್ಯ ನಾನು ನಾರ್ಮಲ್ಲಿ ಬ್ಲೌಸ್ ಅಂದ್ರೆ ಎಷ್ಟು ಈಗ 4.5 ಇಂಚಲ್ಲಿ ನೆಕ್ ಬಿಡ್ತಿಟ್ಟು ಎಷ್ಟು ಮಿಗುತ್ತೋ ಅಷ್ಟು ಶೋಲ್ಡರ್ ಕಂಪ್ಲೀಟ್ ಹಾಕೊಳ್ತಿದ್ದೆ. ಸಪೋಸ್ ಈಗ ನನಗೆ 1 ಇಂಚೇ ಬೇಕು, ಸೊ ಅಂದಾಗ ಎಷ್ಟು ಇಟ್ಕೊಳ್ಬೇಕು ನೆಕ್ ವಿಡ್ತು? ನೆಕ್ ವಿಡ್ತು ನಾನು ಇದಕ್ಕೆ 1.75 ಇಂಚಿಂದ 2 ಇಂಚು ನಾರ್ಮಲ್ ಬ್ಲೌಸ್ಗೆ, ಅಂದ್ರೆ ಡೀಪ್ ನೆಕ್ ಬ್ಲೌಸೆ 1 ಇಂಚು ಶೋಲ್ಡರ್ ಅಲ್ಲ, ನೆಕ್ ವಿಡ್ತ್ ಎಷ್ಟಿಟ್ಟು ಎಷ್ಟು ಮಿಗುತ್ತೋ ಅಷ್ಟು ಶೋಲ್ಡರ್ ಓಕೆ ಅಂದಾಗ ನಾನಿಲ್ಲಿ 1.75 ಇಂಚು ನೆಕ್ ಅಗಲ ಇಡ್ತಿದ್ದೆ. 1.5 ಇಟ್ರು ನಡೆಯುತ್ತೆ, 1.75 ಇಂಚು ಇಡ್ತಿದ್ದೆ. ಅದಕ್ಕಿಂತ ಜಾಸ್ತಿ ಇಟ್ರೆ ಈ ರೀತಿ 10 ಇಂಚು 11 ಇಂಚು ಡೀಪ್ ನೆಕ್ ಇಟ್ಟಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ, ಓಕೆನಾ? ಸೊ ಇಲ್ಲಿ ನಾನು ಒಂದು ನೆಕ್ ಡೀಪ್ ನೆಕ್ ಏನಿದೆ ಅದನ್ನ ಮಾರ್ಕ್ ಹಾಕ್ಬಿಡ್ತೀನಿ ಫಸ್ಟು. ಸೊ ಮೇಲ್ಗಡೆ ಎಷ್ಟಾದ್ರೂ ತಗೊಳ್ಳಿ, ಕೆಳಗಡೆ 3 3.5 ಇಂಚ್ವರೆಗೂ ನೀವು ಇಲ್ಲಿ ಮಾರ್ಕ್ ಹಾಕೊಳ್ಬೋದು, ಓಕೆನಾ? ಸೊ ಈಗ ಇಲ್ಲಿ ನೆಕ್ ವಿಡ್ತು ಮೇಲ್ಗಡೆ ಇಡಬೇಕು. ಇಲ್ಲಿ ನೀವು 3 3.5ವರೆಗೂ ಇಟ್ಕೊಳ್ಳಿ, ಬ್ರಾಡ್ ನಡೆಯುತ್ತೆ. ಬಟ್ ಇಲ್ಲಿ ಮಾತ್ರ ಶೋಲ್ಡರ್ ಡ್ರಾಪ್ ಆಗೋ ಕಾರಣಕ್ಕೆ ನಾವು ನೆಕ್ ವಿಡ್ತ್ನ ನೋಡ್ಕೊಂಡು ಇಟ್ಕೊಳ್ಬೇಕು. ಸೊ ಎಷ್ಟು ನಾರ್ಮಲಿ ಎಷ್ಟು ಇಡ್ತಿದೆ, 1.5ರಿಂದ 1.75 ಇಡ್ತಿದ್ದೆ. ಸೊ ಇವಾಗ ನನ್ಗೆ 1 ಇಂಚು ಶೋಲ್ಡರ್ ಬೇಕು. ಸೊ ಹಂಗಾಗಿ ಇಲ್ಲಿ 4.5 ಇದೆಯಲ್ಲ, ಸೊ ಇದ್ರಲ್ಲಿ ಎಷ್ಟು ಇಟ್ಕೊಳ್ಳೋದು? ಸೊ ಇಲ್ಲಿ ನಾವು 4.5 ಇಂಚು ಶೋಲ್ಡರ್ ಅಂತ ಫಿಕ್ಸ್ ಮಾಡಿದ್ವಿ, ಓಕೆನಾ? ಸೊ ಇವಾಗ ನಾವು ನೆಕ್ ಅಗಲ ನಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಬಿಟ್ಟು ಮಿಕ್ಕಿದೇನಿದೆ ಅದನ್ನ ಕಟ್ ಮಾಡಿ ತೆಗೆಯೋದ್ರಿಂದ ಏನ್ ಪ್ರಾಬ್ಲಮ್ ಆಗುತ್ತೆ? ಕಟ್ ಮಾಡಿ ತೆಗಿಬಹುದಾ? ಖಂಡಿತ ಕಟ್ ಮಾಡಿ ತೆಗಿಯೋ ಹಂಗಿಲ್ಲ, ಇರೋದು ಹೇಳ್ತೀನಿ. ಏನಕ್ಕಂದ್ರೆ ಇಷ್ಟು ಶೋಲ್ಡರ್ ನಮಗ್ ಬೇಕು 10 ಇಂಚ್ 11 ಇಂಚ್ ಇಟ್ಟಾಗ. ಅದೇ ನಾವು ಈ ರೀತಿ ಡೀಪ್ ಪ್ಲಸ್ ಅಥವಾ ಹೈ ನೆಕ್ ಅಥವಾ ಬೋಟ್ ನೆಕ್ ಈ ತರ ಇಟ್ಟಾಗ ಇಷ್ಟು ಶೋಲ್ಡರ್ ಇಟ್ರೆ ನೀವು ಬ್ಲೌಸ್ ವೇರ್ ಮಾಡಕ್ಕೆ ಆಗಲ್ಲ. ಏನಕ್ಕಂದ್ರೆ ಅದ್ರಲ್ಲಿ ಡೀಪ್ ಇರಲ್ಲ. ಬೋಟ್ ನೆಕ್ ಅಂತ ಬಂದಾಗ ಒಂದು ಲಾಕ್ ಅನ್ನೋದು ಬಂದಿರುತ್ತೆ ಹಿಂದೆ, ಇಲ್ಲಿಂದ 3 ಇಂಚ್ಗೆ ಒಂದು ಲಾಕ್ ಅನ್ನೋದು ಬಂದಿರುತ್ತೆ. ಅದಾದ್ಮೇಲೆ ಏನಾದ್ರೂ ಡೀಪ್ ಬಂದ್ರೆ ಇಟ್ಕೊಳ್ಳೋಂಥವ್ರು, ಇಲ್ಲಾಂದ್ರೆ ಬೋಟ್ ನೆಕ್ ಇಟ್ಕೊಳ್ಳೋರು ಫುಲ್ ಕವರ್ ಮಾಡಿನೂ ಇಟ್ಕೊಳ್ತಾರೆ. ಸೊ ಅವಾಗ ನಾವೇನು ಈ ಏನ್ ಶೋಲ್ಡರ್ ಇಟ್ಟಿದೀವಿ ಆ ಶೋಲ್ಡರ್ನ ನಾವ್ ಇಟ್ರೆ ನೀವು ಬ್ಲೌಸ್ ಯಾವುದೇ ಕಾರಣಕ್ಕೂ ವೇರ್ ಮಾಡಕ್ ಆಗಲ್ಲ, ಯಾವುದೇ ಕಾರಣಕ್ಕೂ ವೇರ್ ಮಾಡಕ್ ಆಗಲ್ಲ. ಏನಕ್ಕಂದ್ರೆ ಶೋಲ್ಡರ್ನ ಚಿಕ್ಕದಿಟ್ಟಿರ್ತೀವಿ, ಓಕೆನಾ? ಏನಕ್ಕೆ ಚಿಕ್ಕದಿಟ್ಟಿರ್ತೀವಿ? ಡೀಪ್ ಮತ್ತೆ ಬ್ರಾಡ್ ಜಾಸ್ತಿ ಇರುತ್ತೆ ಬ್ಲೌಸ್ ನಲ್ಲಿ, ಡೀಪ್ ನೆಕ್ ಜಾಸ್ತಿ ಇರುತ್ತೆ, 10-11 ಇಂಚು ಡೀಪ್ ಇಟ್ಟಿರ್ತೀವಿ. ಸೊ ಆವಾಗ ನಾವ್ ಏನಿದೆ ಎಕ್ಸಾಕ್ಟ್ ಶೋಲ್ಡರ್, ಇವಾಗ ನಂದು 15.5 ಇಂಚು ಎಕ್ಸಾಕ್ಟ್ ಶೋಲ್ಡರ್ ಇದೆ. ಯಾವಾಗ 15.5 ಇಂಚು ಎಕ್ಸಾಕ್ಟ್ ಶೋಲ್ಡರ್ ಇಟ್ಕೊಳ್ತೀನಿ, ಕಂಪ್ಲೀಟ್ ಕವರ್ ಮಾಡ್ತೀನಿ ಬ್ಯಾಕ್ ಅಲ್ಲಿ ಅನ್ನೋ ಟೈಮಲ್ಲಿ ಬ್ಲೌಸ್ ನಲ್ಲಿ ನಾನು ಇಲ್ಲಿ ಯಾವುದೇ ಡೀಪ್ ನೆಕ್ ಇಡಲ್ಲ, ನಾನು ಕಾಲರ್ ನೆಕ್ ಇಟ್ಕೊಳ್ತೀನಿ ಅಥವಾ ನಾನು ಬೋಟ್ ನೆಕ್ ಇಟ್ಕೊಳ್ತೀನಿ ಅಥವಾ 2 ಇಂಚು 3 ಇಂಚು ನಾನು ಬ್ಯಾಕ್ ಅಲ್ಲಿ ಡೀಪ್ ಇಡ್ತೀನಿ ಅಂದಾಗ ನಂದು ಏನಿದೆ ಶೋಲ್ಡರ್ ಕಂಪ್ಲೀಟ್ ಶೋಲ್ಡರ್ನ ನಾನು ಇಡ್ತೀನಿ, ಓಕೆನಾ? ಸೊ ಈಗ 10 ಇಂಚು 11 ಇಂಚು ಡೀಪ್ ಇಟ್ಟಾಗ 100% ಕಂಪ್ಲೀಟ್ ನಾನು 15.5 ಇಂಚ್ ಏನಿದೆ ಶೋಲ್ಡರ್ ಅಷ್ಟು ಇಟ್ಟರೆ ಬ್ಲೌಸ್ ಮೈ ಮೇಲೆ ನಿಲ್ಲೋದೇ ಇಲ್ಲ. ಏನಕ್ಕಂದ್ರೆ 10 ಇಂಚು 11 ಇಂಚು ಡೀಪ್ ಇಡ್ತೀವಿ. ಸೊ ಆವಾಗ ನಾವು ನಮ್ಮ ಶೋಲ್ಡರ್ನ ಮೈನಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಯಾವ ರೀತಿ ಮೈನಸ್ ಮಾಡ್ಕೊಳ್ಬೇಕಾಗತ್ತೆ ಅನ್ನೋದನ್ನ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಚಾನಲ್ ಚೆಕ್ ಮಾಡಿ ನಿಮ್ಗೆ ಡೀಟೇಲ್ ಆಗಿ ಸಿಗುತ್ತೆ, ಆಲ್ರೆಡಿ ಹೇಳಿದ್ದೀನಿ. ಸೊ ಇಷ್ಟು ನಮ್ಮ ಏನು 10 ಇಂಚ್ 11 ಇಂಚು ಡೀಪ್ ನೆಕ್ ಇದೆ, ಇಷ್ಟು ಶೋಲ್ಡರ್ ನಮಗ್ ಬೇಕು ಅಂತ ನಾವು ಡಿಸೈಡ್ ಮಾಡಿ ಇಟ್ಟಿರ್ತೀವಿ.
ಅವ್ರವ್ರ ಮೆಷರ್ಮೆಂಟ್ ಮೇಲೆ, ಓಕೆನಾ? ಎಲ್ಲಾ ಮೆಷರ್ಮೆಂಟ್ಗೂ 4.5 ಇಂಚು ಶೋಲ್ಡರ್ ಅಲ್ಲ, ಅವ್ರವ್ರ ಮೆಷರ್ಮೆಂಟ್ ಮೇಲೆ ಡೀಪ್ ನೆಕ್ಗೆ ಎಷ್ಟು ಶೋಲ್ಡರ್ ಇಟ್ಕೊಳ್ತೀರಾ, ನೀವು ನಿಮ್ಮ ಮೆಷರ್ಮೆಂಟ್ ಮೇಲೆ ಡೀಪ್ ನೆಕ್ಗೆ ಎಷ್ಟು ಶೋಲ್ಡರ್ ಇಡ್ತೀರಾ ಅಷ್ಟು ಇಟ್ಕೊಳ್ಳಿ. ಸೊ ಭುಜ ಜಾರದ ಹಾಗೆ, ಶೋಲ್ಡರ್ ಡ್ರಾಪ್ ಆಗದಿರೋ ಹಾಗೆ ನೀವು ಎಷ್ಟು ಇಟ್ಕೊಳ್ತೀರಾ ಅಷ್ಟು ಕಂಪಲ್ಸರಿ ನೀವು ಶೋಲ್ಡರ್ ಇಡಬೇಕು. ಸೊ ಶೋಲ್ಡರ್ ಇಟ್ಮೇಲೆ ನೀವು ಕೆಲವರು ವಿಡಿಯೋದಲ್ಲಿ ಹೇಳಿರೋದು ನೆಕ್ಕಾಗ್ಲ ಮಾರ್ಕ್ ಮಾಡಿ, ಸೊ ಅದಾದ್ಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಶೋಲ್ಡರ್ ಮಾರ್ಕ್ ಮಾಡಿ, ಸೊ ಅದಾದ್ಮೇಲೆ ನೀವು ಈ ರೀತಿ ಆರ್ಮೋಲ್ ಶೇಪ್ ಕೊಟ್ಬಿಡಿ, ಮಿಕ್ಕಿದ ಇದೇನಿದೆ ಇಲ್ಲಿಂದ ಇಲ್ಲಿ ಅದನ್ನ ಕಟ್ ಮಾಡಿ ತೆಗೆದ್ಬಿಡಿ ಆರ್ಮೋಲಲ್ಲಿ. ಸೊ ಈ ರೀತಿ ಕೆಲವೊಂದು ವಿಡಿಯೋಸ್ ಅಲ್ಲಿ ಹೇಳಿದಾರಂತೆ, ನನಗ್ ಗೊತ್ತಿಲ್ಲ, ಓಕೆನಾ? ನನಗೆ ಬಂದಿರುವಂತ ಕಮೆಂಟ್ ಮೇಲೆ ನಾನು ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡಿದಾಗ ನಾವು ಇಷ್ಟು ಶೋಲ್ಡರ್ ಬೇಕು ನಮ್ಗೆ ಅಂತ ಹೇಳಿ ನಾವು ಡಿಸೈಡ್ ಮಾಡ್ಕೊಂಡಿದ್ ಆದ್ಮೇಲೆ ನಾವು ಅದನ್ನ ಕಟ್ ಮಾಡಿ ತೆಗೆದ್ರೆ ಏನ್ ಬಂತು? ನೀವು ಎಷ್ಟೇ ಡೀಪ್ ನೆಕ್ ಇಡ್ಲಿ ಮಿನಿಮಮ್ ಇಷ್ಟು ಶೋಲ್ಡರ್ ಇಡಬೇಕು ಅಂತ ಇರುತ್ತೆ. ಸೊ ಆ ಶೋಲ್ಡರ್ನ ಇಟ್ಟಿದೀವಿ. ಇಲ್ಲಿ ನೀವು ಇದನ್ನ ಕಟ್ ಮಾಡಿ ಇಲ್ಲಿಗೆ ಮಾರ್ಕ್ ಹಾಕಿ ಈ ರೀತಿ ಆರ್ಮೋಲ್ ರೌಂಡ್ ಹಾಕಿ ಇದೇನಿದೆ ಸ್ಪೇಸ್ 1 ಇಂಚ್ ಅಷ್ಟಿದೆ, ಅದನ್ನ ನೀವು ಕಟ್ ಮಾಡಿ ತೆಗೆದ್ರೆ ಬ್ಲೌಸ್ ವೇರ್ ಮಾಡಕ್ಕಾಗತ್ತಾ? ಸೊ ನಿಮ್ ಶೋಲ್ಡರ್ ಚಿಕ್ಕದಾಗತ್ತಾ? 1 ಇಂಚು ಇಲ್ಲಿ ಏನ್ ಇಡ್ತೀರಾ, ಈ 1 ಇಂಚು ಶೋಲ್ಡರ್ ಪಟ್ಟಿ ಬೇಕು ಅಂದಾಗ ನೀವ್ ಏನ್ ಇಡ್ತೀರಾ ಅಲ್ಲಿ ನಿಮ್ಗೆ ಏನಾದ್ರು ನಿಮ್ ರಿಯಲ್ ಬಾಡಿನಲ್ಲಿ ಶೋಲ್ಡರ್ ಏನಾದ್ರು ಕಡಿಮೆ ಆಗುತ್ತಾ? ಇಲ್ಲೇನೋ ಬ್ಲೌಸ್ ಪೀಸ್ ಪೇಪರ್ ಕಟಿಂಗ್ ನೀವು ಕಟ್ ಮಾಡಿ ಎಸಿತೀರಾ, ಇಲ್ಲಿ ಏನ್ ನಿಮ್ ಶೋಲ್ಡರ್ ಕಟ್ ಮಾಡಿ ಎಸಿತೀರಾ? ಇಲ್ಲ ಅಲ್ವಾ? ಮತ್ತೆ ಯಾಕೆ ನೀವು ಕಟ್ ಮಾಡಿ ತೆಗಿಬೇಕು? ಇದ್ರಲ್ಲಿ ನಿಮ್ ಬ್ಲೌಸಿಗೆ ಏನ್ ಶೋಲ್ಡರ್ ಬೇಕು ಅಷ್ಟು ಇಟ್ಕೊಳ್ಬೇಕಲ್ವಾ? ಸೊ ಎಷ್ಟೇ ನೀವು ಡೀಪ್ ನೆಕ್ ಇಟ್ಟಾಗ ನಾವು ಶೋಲ್ಡರ್ ಕಡಿಮೆ ಇಡ್ತೀವಲ್ವಾ, ಇದಕ್ಕಿನ್ನ ಇನ್ನೂ ತುಂಬಾ ಕಡಿಮೆ ಇಟ್ಕೊಂಬೇಡ ನೋಡೋಣ ಅಂತ ಮಾಡಕ್ ಹೋಗ್ಬೇಡಿ. ಅವಾಗ ಏನಾಗುತ್ತೆ, ಇದಿದೆಯಲ್ಲ ನೀವು ವೇರ್ ಮಾಡಿದಾಗ ಇದು ಹಾಕಿ ಹಿಂಗೆ ಎಳಿತಿರುತ್ತೆ. ಒಂದು ನೀವು ಕಂಫರ್ಟಬಲ್ ಆಗಿರಲ್ಲ ಒಂದು, ಆಯ್ತಾ? ಸೊ ಅದಾದ್ಮೇಲೆ ನೀವು ಇಲ್ಲಿ ಕಟ್ ಮಾಡಿ ತೆಗೆದ್ಬಿಡಿ ಅಂತ ಹೇಳಿರ್ತಾರಲ್ಲ, ಕಟ್ ಮಾಡಿ ತೆಗೀರಿ ಅಂತ ಹೇಳಿರ್ತಾರಲ್ಲ. ಸೊ ಸ್ಲೀವ್ ಅಟ್ಯಾಚ್ ನೋಡಿ, ಇದು ನಾನು ಸ್ಟಿಚ್ ಮಾಡಿರುವಂತದ್ದು ನನ್ನ ಡ್ರೆಸ್ ನನ್ನ ಮೆಷರ್ಮೆಂಟ್ಗೆ ಕರೆಕ್ಟ್ ಆಗಿದೆ ನೋಡಿ, ಇಲ್ಲಿ ಇದೆ ಕರೆಕ್ಟ್ ಆಗಿ ನನ್ನ ಆರ್ಮೋಲ್ ರೌಂಡ್ ಎಲ್ಲಿ ಬರುತ್ತೆ ಅಲ್ಲಿ ನನ್ನ ಶೋಲ್ಡರ್ ಸ್ಲೀವ್ ಅಟ್ಯಾಚ್ ಇದೆ. ಸೊ ಇಲ್ಲಿ ಶೋಲ್ಡರ್ನ ನಾವು ಈ ರೀತಿ ಕಟ್ ಮಾಡಿ ತೆಗೆದಾಗ ಒಂದು ಪ್ರಾಬ್ಲಮ್ ಆರ್ಮೋಲ್ ರೌಂಡ್ ಜಾಸ್ತಿ ಆಗುತ್ತೆ, ಇನ್ನೊಂದು ಸ್ಲೀವ್ ಅಟ್ಯಾಚ್ ಏನ್ ಇಲ್ಲಿ ಅಟ್ಯಾಚ್ ಆಗಿದೆ ಇದು ಬಂದು ನೋಡಿ ಇಲ್ಲಿ ಅಟ್ಯಾಚ್ ಆಗುತ್ತೆ, ಅರ್ಥ ಆಯ್ತಾ? ಸ್ಲೀವ್ ಇಲ್ಲಿಂದ ಇದ್ರೇನೆ ನೋಡಕ್ಕೆ ಲುಕ್ಕು, ಈ ಸ್ಲೀವ್ ಬಂದ್ಬಿಟ್ಟು ಇಲ್ಲಿ ಹಾಕಿದಾಗ ಏನ್ ಚೆನ್ನಾಗಿರುತ್ತೆ, ಒಂದು ಸ್ಲೀವ್ ಅಟ್ಯಾಚ್, ಸ್ಲೀವ್ ಶುರುವಾಗೋದೇ ಇಲ್ಲಿಂದ ಇಲ್ಲಿರುತ್ತಾ, ಸ್ಲೀವ್ ಶುರುವಾಗೋದನ್ನ ಇಲ್ಲಿಂದ ತಗೊಂಡ್ಬಂದ್ಬಿಟ್ರೆ ಹೆಂಗಿರುತ್ತೆ ಒಂದು, ಇನ್ನೊಂದು ಹಾಕಿ ಹಿಂಗೆ ಎಳೀತಿರುತ್ತೆ. ಎರಡನೇದು ಕೆಲವೊಂದ್ಸರಿ ನೀವು ಬ್ಲೌಸ್ ವೇರ್ ಮಾಡಕ್ಕೆ ಆಗಲ್ಲ, ವೇರ್ ಮಾಡಿದ್ರು ಕಿತ್ತು ಬಿಸಾಕಣ ಅನ್ಸ್ತಿರುತ್ತೆ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ಇದನ್ನ ಕಟ್ ಮಾಡಿ ತೆಗಿಯೋದು ಅಥವಾ ಚಿಕ್ಕದ್ ಮಾಡೋದು ಏನಿಲ್ಲ. ನೀವು ನಿಮ್ಮ ಡೀಪ್ ಬ್ಲೌಸಿಗೆ ನೀವು ಏನು ಮೆಷರ್ಮೆಂಟ್, ಶೋಲ್ಡರ್ ಮೆಷರ್ಮೆಂಟ್ ಇಡ್ತೀರಾ ಅಷ್ಟು ಕಂಪಲ್ಸರಿ ಇಟ್ಕೊಳ್ಳಿ. ಡೀಪ್ ನೆಕ್ ಬ್ಲೌಸಿಗೆ ಬೇರೆ ಇಡ್ತೀವಿ, ಹೈ ನೆಕ್ ಅಥವಾ ಕಾಲರ್ ನೆಕ್ ಅಥವಾ ಡೀಪ್ ಲೆಸ್ ಬ್ಲೌಸ್ ಇದಕ್ಕೆಲ್ಲ ನಾವು ಶೋಲ್ಡರ್ ಬೇರೆ ಇಡ್ತೀವಿ. ಇದು ನಿಮ್ ತಲೆಯಲ್ಲಿರ್ಲಿ, ಓಕೆನಾ? ಸೊ ಈಗ ನನಗೆ ಬೇಕಾಗಿರುವಂತದ್ದು 4.5 ಇಂಚು ನಾನು ಇಟ್ಕೊಂಡಿದ್ದೀನಿ. ಇಲ್ಲಿ ಇಷ್ಟ್ರ ಒಳಗಡೆನೆ 4.5 ಇಂಚು ಒಳಗಡೆನೆ ನೀವ್ ಏನೇ 1 ಇಂಚು ಶೋಲ್ಡರ್ ಪಟ್ಟಿ ಇಡ್ತೀವಿ ಅಂತೀರಾ, ಸೊ ಅದನ್ನ ಈ ಶೋಲ್ಡರ್ ಒಳಗಡೆನೆ ನೀವು ಡಿಸೈಡ್ ಮಾಡ್ಕೊಳ್ಬೇಕು. ಯಾವ ರೀತಿ ಡಿಸೈಡ್ ಮಾಡ್ಕೊಳ್ಬೇಕು? ನಾನು ಫಸ್ಟೇ ಹೇಳ್ದೆ, ನಾನು ಈ ರೀತಿ ಡೀಪ್ ನೆಕ್ ಇಟ್ಟಾಗ 1.75 ಇಂಚು, 1.5 ಇಂಚು, 2 ಇಂಚು ನೆಕ್ ಅಗಲ ಇಟ್ಕೊಳ್ತಿದ್ದೆ, ಓಕೆನಾ? ಸೊ ಇವಾಗ ನಾವು ಫಸ್ಟ್ ನೆಕ್ ಅಗಲ ಮಾರ್ಕ್ ಮಾಡಿ ಆಮೇಲೆ ಶೋಲ್ಡರ್ ಮಾರ್ಕ್ ಮಾಡ್ತಿದ್ವಿ. ಬಟ್ ಈಗ ಈ ತರ ಬ್ಲೌಸ್ ಅಲ್ಲಿ ಹಂಗಲ್ಲ, ಫಸ್ಟ್ ನಾವು ಶೋಲ್ಡರ್ ಪಟ್ಟಿ ಮಾರ್ಕ್ ಹಾಕೊಳ್ಬೇಕು. ಯಾವ ರೀತಿ? ಸೊ ಇಲ್ಲಿ ನೋಡಿ, ನಾನು ಆರ್ಮೋಲ್ ರೌಂಡ್ ಹಾಕ್ಬಿಟ್ಟಾದ್ಮೇಲೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇಲ್ಲಿಂದ 1.25 ಇಂಚ್ಗೆ ಒಂದು ಮಾರ್ಕ್ ಹಾಕೊಂಡು ನೋಡಿ, ಈ ಕಾರ್ನರ್ ಇಂದ ಇಲ್ಲಿಂದ ಮೇಲೆ 2 ಇಂಚ್ಗೆ 2 ಇಂಚ್ಗೆ ಮಾರ್ಕ್ ಮಾಡಿ ಈ ಪಾಯಿಂಟ್ಸ್ ನ ಸೇರಿಸಿ ಈ ರೀತಿ. ಸೊ ಬ್ಯಾಕ್ ಪಾರ್ಟಿಗೆ ಏನ್ ಇಟ್ಬೇಕು ಅಷ್ಟು ಇಟ್ಟಿದ್ದೀನಿ, ಓಕೆನಾ? ಸೊ ಇವಾಗ ನಂದು ಆರ್ಮೋಲ್ ರೌಂಡ್ ಎಷ್ಟು? 16 ಇಂಚು. ಆರ್ಮೋಲ್ ರೌಂಡ್ 16 ಇಂಚು, ಅದ್ರಲ್ಲಿ ಅರ್ಧ ಅಂದ್ರೆ 8 ಇಂಚು, ಓಕೆನಾ? ಶೋಲ್ಡರ್ ಅಟ್ಯಾಚ್ಗೆ ನಾನು ಇಲ್ಲಿ ಹಾಫ್ ಇಂಚ್ಗೆ ಮಾರ್ಕ್ ಹಾಕಿದ್ದೀನಿ. ಇಲ್ಲಿಂದ ಟೇಪ್ ಅಲ್ಲಿ ಇದನ್ನ ಈ ರೀತಿ ಇಟ್ಟು ಮೆಷರ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಎಕ್ಸಾಕ್ಟ್ ಆಗಿ ನಂದು 8 ಇಂಚು ಆರ್ಮೋಲ್ ರೌಂಡ್ ಇದೆ. ಸೊ ಆರ್ಮೋಲ್ ರೌಂಡ್ ಜಾಸ್ತಿ ಆಗೋದ್ರಿಂದನೂ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಹಂಗಾಗಿ ಆರ್ಮೋಲ್ ರೌಂಡ್ ಏನಿದೆ ನೀವು ಅದನ್ನ ಚೆಕ್ ಮಾಡ್ಕೊಳ್ಬೇಕು. ಸೊ ಈಗ ನಾನು ಚೆಕ್ ಮಾಡಿದೆ, 16 ಇಂಚು ನಂದು ಆರ್ಮೋಲ್ ರೌಂಡ್ ಇದೆ. ಸೊ ಅದು ಎಕ್ಸಾಕ್ಟ್ ಆಗಿ ಬರ್ತಿದೆ. ಸೊ ಈ ರೀತಿ ಎಕ್ಸಾಕ್ಟ್ ಆಗಿ ಯಾವಾಗ ಬರೋದು, ನಾವು ಶೋಲ್ಡರ್ನ ಕರೆಕ್ಟ್ ಆಗಿ ಇಟ್ಕೊಂಡಾಗ. ಶೋಲ್ಡರ್ ಏನ್ ಇಟ್ಕೊಳ್ತೀವಿ ಅದಕ್ಕೆ ಹಾಫ್ ಇಂಚು ಸೇರಿಸಿ ನಾನು ಇಲ್ಲಿ ಆರ್ಮೋಲ್ ಲೆಂತ್ ಇಟ್ಕೊಂಡಿರೋದು. ಇಟ್ಕೊಂಡು ನಾನು ಒಂದು ಶೇಪ್ ಹಾಕಿದ್ದೀನಿ ಅಷ್ಟೇ. ಸೊ ನಾನು ಮೆಷರ್ ಮಾಡಿ ತೋರಿಸ್ದೆ ನಿಮ್ಗೆ, ಎಕ್ಸಾಕ್ಟ್ ಆಗಿ ಬಂದಿದೆ. ಸೊ ಇದನ್ನ ನಾವು ಶೋಲ್ಡರ್ನ ಇಟ್ಕೊಂಡು ಕರೆಕ್ಟ್ ಆಗಿ ಇಟ್ಕೊಂಡಾಗ ಇದು ಬರೋದು, ಓಕೆನಾ? ಸೊ ಈಗ ನಾವು ಯಾರೋ ಹೇಳ್ತಾರಲ್ಲ ಕಟ್ ಮಾಡಿ ಬಿಸಾಕಿ ಅಂದಾಗ, ನೋಡಿ ಇಲ್ಲಿಗೆ ಕಟ್ ಮಾಡಿ ಬಿಸಾಕಿ, ಕಟ್ ಮಾಡಿ ತೆಗೀರಿ ಅಂದಾಗ ಈ ಶೋಲ್ಡರ್ ನೋಡಿ ಹಿಂಗ್ ಬರುತ್ತೆ. ಸಾರಿ, ಆರ್ಮೋಲ್ ರೌಂಡು ಇದು ಹಿಂಗ್ ಬರುತ್ತೆ, ಓಕೆನಾ? ಹಿಂಗ್ ಬಂದಾಗ ಆರ್ಮೋಲ್ ರೌಂಡ್ ಆಟೋಮೆಟಿಕ್ ಆಗಿ ದೊಡ್ಡದಾಗಿರುತ್ತೆ. ನಂದೆಷ್ಟು? 16 ಇಂಚು, ಅದ್ರಲ್ಲಿ ಅರ್ಧ ಅಂದ್ರೆ 8 ಇಂಚು. ಸೊ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಹಾಫ್ ಇಂಚು ಬಿಟ್ಟು ಬಿಡೋಣ. ಇಲ್ಲಿಂದ ನಾವು ಮೆಷರ್ ಮಾಡೋಣ, ಎಷ್ಟು ಬರ್ತಾ ಇದೆ? 9 ಇಂಚು ಬರ್ತಾ ಇದೆ. 9 ಇಂಚು, ಒಂದು ಸೈಡ್ 1 ಇಂಚು ಜಾಸ್ತಿ ಆದ್ರೆ ಫ್ರಂಟ್ ಅಲ್ಲೂ 1 ಇಂಚ್ ಜಾಸ್ತಿ ಆಗುತ್ತೆ, ಬರೋಬ್ಬರಿ 2 ಇಂಚು ಆರ್ಮೋಲ್ ರೌಂಡ್ ಜಾಸ್ತಿ ಆಗುತ್ತೆ. ಅವಾಗ ನಿಮ್ಗೆ ನೀಟಾಗಿ ಇಲ್ಲಿ ತುಂಬಾ ಲೂಸ್ ಲೂಸ್ ಆಗಿ ಎಲ್ಲ ಇದ್ದಾಗ ನಿಮ್ಗೆ ಬ್ಲೌಸ್ ಕೂರುತ್ತೆ ಅನ್ಕೊಂಡಿದೀರಾ? 100% ಕೂರಲ್ಲ. ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಅಲ್ಲಿಂದಾನೇ ಶುರು. ಪ್ರಾಬ್ಲಮ್ ಏನು? ಆ ಬ್ಲೌಸ್ ಲೂಸ್ ಲೂಸು ನೋಡಕ್ಕೆ ವಿಚಿತ್ರ ವಿಕಾರ. ಮೇನ್ ಬ್ಲೌಸ್ ಅಲ್ಲಿ ಇರೋದೇ ಆರ್ಮೋಲ್ ರೌಂಡ್, ಅದನ್ನ ನಾವು ನೀಟಾಗಿ ಹಾಕೊಳ್ಬೇಕು, ಓಕೆನಾ? ಸೊ ಏನಕ್ಕೆ ಇದನ್ನೆಲ್ಲ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂದ್ರೆ, ಏನಿದೆ ಎಕ್ಸಾಕ್ಟ್ ಶೋಲ್ಡರ್ 1 ಇಂಚ್ ಪಟ್ಟಿ ಆಗ್ಲಿ, 1.5 ಇಂಚ್ ಪಟ್ಟಿ ಆಗ್ಲಿ, 2 ಇಂಚ್ ಪಟ್ಟಿ ಆಗ್ಲಿ, ಎಕ್ಸಾಕ್ಟ್ ಏನ್ ಶೋಲ್ಡರ್ ಇದೆ ಅದನ್ನ ನಾವು ಇಟ್ಕೊಳ್ಳೇಬೇಕು, ಯಾವುದೇ ಕಾರಣಕ್ಕೂ ಕಟ್ ಮಾಡಿ ತೆಗಿಬಾರ್ದು. ಸೊ ಇದು ಕೇಳಿದಂತ ಕಮೆಂಟ್ಗೆ ಇಷ್ಟೊತ್ತು ನಾನು ಮಾಡಿದ್ದು ಅಂತ ಕ್ಲಾರಿಟಿ. ಸೊ ಇವಾಗ ನಾವು ಎಷ್ಟು ಇಟ್ಕೊಳ್ಬೇಕು? ಸೊ ಇಲ್ಲಿಂದ ಫಸ್ಟ್ ಶೋಲ್ಡರ್ ಪಟ್ಟಿ ಇಟ್ಕೊಳ್ಳೋಣ. ಸೊ ಇದೇನ್ ಮಾರ್ಕ್ ಮಾಡಿದೆ ನಾ ಇದೆಲ್ಲ ತೆಗೆದ್ಬಿಡ್ತೀನಿ.
ಸೊ ಎಕ್ಸಾಕ್ಟ್ ಏನಿದೆ 4.5 ಇಂಚ್ ಇದೆ. ಫಸ್ಟು ಶೋಲ್ಡರ್ ಪಟ್ಟಿ ನಿಮ್ಗೆ ಎಷ್ಟು ಬೇಕು? 1 ಇಂಚ್ ಅಗಲಕ್ಕೆ ಶೋಲ್ಡರ್ ಪಟ್ಟಿ ಬೇಕು. ಸೊ ಇದು ಆರ್ಮೋಲ್ ರೌಂಡ್ ನಾವು ಕಟಿಂಗ್ ಆದ್ಮೇಲೆ ನಾವಿಲ್ಲಿ ಸ್ಲೀವ್ ಅಟ್ಯಾಚ್ ಮಾಡ್ತೀವಿ. ಸೊ ಆವಾಗ ಹಾಫ್ ಇಂಚು ಸ್ಲೀವ್ ಅಟ್ಯಾಚ್ ಮಾಡ್ತೀವಿ, ಓಕೆನಾ? ಈ ಹಾಫ್ ಇಂಚು ಇಲ್ಲಿ ಮೈನಸ್ ಮಾಡೋಣ. ಇಲ್ಲಿಂದ ಇಲ್ಲಿಗೆ ಸ್ಲೀವ್ ಅಟ್ಯಾಚ್ ಮಾಡ್ತೀವಿ, ಹಾಫ್ ಇಂಚು ಸ್ಲೀವ್ ಅಟ್ಯಾಚ್ ಹೋಗುತ್ತೆ. ಓಕೆ, ಸೊ ಅದಾದ್ಮೇಲೆ ನಿಮ್ಗೆ 1 ಇಂಚು ಏನು ಶೋಲ್ಡರ್ ಪಟ್ಟಿ ಬೇಕು. ಸೊ 1 ಇಂಚು ಶೋಲ್ಡರ್ ಪಟ್ಟಿ ಇಲ್ಲಿಂದ ಮಾರ್ಕ್ ಹಾಕಿ. ಎಲ್ಲಿಂದ? ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ, ಇಲ್ಲಿಂದ 1 ಇಂಚು ಶೋಲ್ಡರ್ ಪಟ್ಟಿಗೆ ನೀವು ಇಲ್ಲಿ ಮಾರ್ಕ್ ಹಾಕೊಳ್ಳಿ, ಓಕೆನಾ? ಇಲ್ಲಿ ನಾನು ಮಾರ್ಕ್ ಹಾಕಿದ್ನಲ್ಲ, ಈ ಕಡೆಯಿಂದ ನಾನು ನಿಮ್ಗೆ ಏನ್ ಎಕ್ಸ್ಪ್ಲೈನ್ ಮಾಡಿದ್ದೆ, ಸೊ ಅದನ್ನ ನಾನು ಇಲ್ಲಿ ತೆಗೆದ್ಬಿಡ್ತೀನಿ, ಓಕೆನಾ? ಮತ್ತೆ ಲೈನ್ ಹಾಕ್ತೀನಿ. 4.5 ಇಂಚು ಶೋಲ್ಡರ್ ಇದೆ ಅಲ್ವಾ? ಸೊ ಸಾಮಾನ್ಯ 1.5, 1.75, 2 ಇಂಚುವರೆಗೂ ನೆಕ್ ಅಗಲ ಇಟ್ಕೊಳ್ತಿದ್ದೆ, ಓಕೆನಾ? ಸೊ ಇವಾಗ ಇಲ್ಲಿ ನಾನು ನೆಕ್ ಅಗಲನ ಇನ್ಕ್ರೀಸ್ ಮಾಡ್ತೀನಿ. ಇವಾಗ 1.75 ಇಂಚ್ ಇಟ್ಕೊಳ್ತಿದ್ದೆ ಅನ್ಕೊಳ್ಳಿ. ಸೊ ಅದ್ರ ಬದಲು ನಾನು ಇವಾಗ ನೆಕ್ ಅಗಲನ ಜಾಸ್ತಿ ಮಾಡ್ತೀನಿ, ಶೋಲ್ಡರ್ನ ಕಡಿಮೆ ಮಾಡ್ತೀನಿ. ಸೊ 2.25 ಇಂಚು ನೆಕ್ ಅಗಲ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟು ಉಳಿಯುತ್ತೆ? 2 ಇಂಚು ಉಳಿತಿದೆ. ಅದರಲ್ಲಿ 1/4 ಇಂಚು ನೆಕ್ ಅಗಲ ಫಿನಿಶಿಂಗ್ ಹೋಗುತ್ತೆ, ಅರ್ಧ ಇಂಚು ಸ್ಲೀವ್ ಅಟ್ಯಾಚ್ ಹೋಗುತ್ತೆ. ಸೊ ಇನ್ನು ಉಳಿದಿರುವಂತಹ 1 ಇಂಚು ನಿಮ್ಗೆ ಇಲ್ಲಿ ರೆಡಿ ಶೋಲ್ಡರ್ ಸಿಗುತ್ತೆ. ಫಿನಿಶಿಂಗ್ ಎಲ್ಲ ಆದ್ಮೇಲೆ 1 ಇಂಚು ರೆಡಿ ಶೋಲ್ಡರ್ ಸಿಕ್ಕತ್ತೆ. ಸೊ ಅರ್ಥ ಆಯ್ತಲ್ವಾ? I hope ಈ ಟಾಪಿಕ್ ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಇನ್ನೇನಾದ್ರೂ ಕನ್ಫ್ಯೂಷನ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ತುಂಬಾ ಜಾಸ್ತಿ ಕನ್ಫ್ಯೂಷನ್ಸ್ ಇದ್ರೆ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಇಲ್ಲ ಓಕೆ ಅಂತ ಅಂದ್ರೆ ಅರ್ಥ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಸೊ ಇದಿಷ್ಟು 1 ಇಂಚು ಶೋಲ್ಡರ್ ಪಟ್ಟಿ ಬ್ಲೌಸ್ ನ ಕಟಿಂಗ್ ನ ಡೀಟೇಲ್. ಸೊ ಈ ಬ್ಯಾಕ್ ಅಲ್ಲಿ ಏನಿಡ್ತೀರಾ, ಫ್ರಂಟ್ ಅಲ್ಲೂ ಅಷ್ಟೇ ಸೇಮ್ ಇದೇ ತರ ಶೋಲ್ಡರ್, ಇದೇ ತರ ನೆಕ್ ಅಗಲ, ಇದೇ ತರ ಶೋಲ್ಡರ್ ಪಟ್ಟಿ ನೀವು ಮಾರ್ಕ್ ಹಾಕೊಂಡು ಕಟಿಂಗ್ ಮಾಡಿ ಸ್ಟಿಚ್ ಮಾಡಿ ಪರ್ಫೆಕ್ಟ್ ಆಗಿ ಬ್ಲೌಸ್ ಬರುತ್ತೆ. ಇಲ್ಲಿ ಯಾವುದೇ ಆರ್ಮೋಲ್ ಲೂಸ್ ಬರಲ್ಲ, ಅಥವಾ ನಿಮ್ಗೆ ಇಲ್ಲಿ ಈ ತರ ಹಿಡ್ದಂಗ ಆಗಲ್ಲ, ನೀವು ಯಾವುದೇ ಕಟ್ ಮಾಡಿ ಬಿಸಾಕೋಂಗಿಲ್ಲ. ನೋಡಿ, ಇಷ್ಟು ಮಾರ್ಕ್ ಹಾಕಿದ್ ಆದ್ಮೇಲೆ ನಾನಿಲ್ಲಿ ನಿಮ್ಗೆ ಒಂದು ಶೇಪ್ ಹಾಕ್ಬಿಡ್ತೀನಿ, ನೆಕ್ ಶೇಪ್ನ. ಸೊ ಇಲ್ಲಿಂದ ನೆಕ್ ಶೇಪ್ ಹಾಕೊಳ್ಳೋಣ. ಹಾಕೊಂಡಾಗ ಇಲ್ಲಿ ನಿಮ್ಗೆ ಯಾವ್ದು ಶೇಪ್ ಬೇಕೋ ಸೊ ಆ ಶೇಪ್ ಹಾಕೊಳ್ಳಿ. ಸೊ ಇಲ್ಲಿ ಒಂದು ನಾನು ಸ್ವೀಟ್ ಹಾರ್ಟ್ ಶೇಪ್ನ ಹಾಕ್ತೀನಿ, ಓಕೆನಾ? ಸೊ ನೆಕ್ ಅಗಲ ಏನಿದೆ ಇದು ದೊಡ್ಡದಾಯ್ತು. ಇವಾಗ ಈ ನೆಕ್ ಅಗಲ ಏನಿದೆ ಇದು ದೊಡ್ಡದಾಯ್ತು. ಸೊ ಇದೇನಾಯ್ತು, ಇದು ಮತ್ತೆ ಇನ್ನೊಂದಷ್ಟು 1/4 ಇಂಚು ನೆಕ್ ಅಗಲ ನಾವು ಪೈಪಿಂಗ್ ಮಾಡ್ತೀವಿ ಅಥವಾ ಏನು ಫಿನಿಶಿಂಗ್ ಮಾಡ್ತೀವಿ. ಸೊ ಅದಕ್ಕೆ ಈ 1/4 ಇಂಚು ಇನ್ವೆಸ್ಟ್ ಆಗುತ್ತೆ. ಸೊ ಅದಾದ್ಮೇಲೆ ನೋಡಿ ಈ ಕಡೆ ಹಾಫ್ ಇಂಚು ಸ್ಲೀವ್ ಅಟ್ಯಾಚ್ ಹೋಗುತ್ತೆ. ಸೊ ಇಲ್ಲಿ ಏನ್ ಮಿಕ್ಕಿದೆ ಈ ಸ್ಪೇಸ್ 1 ಇಂಚು ನಿಮ್ಗೆ ರೆಡಿ ಶೋಲ್ಡರ್ ಸಿಕ್ಕತ್ತೆ. ಇದೇ ತರಾನೇ ನೀವು ಫ್ರಂಟ್ ಅಲ್ಲಿ ಬ್ಯಾಕ್ ಅಲ್ಲಿ ನೀವು ಏನಿಟ್ಟಿದ್ವಿ ಶೋಲ್ಡರ್, ನೆಕ್ ಅಗಲ. ಸೊ ಇದನ್ನೆಲ್ಲ ಫ್ರಂಟ್ ಪಾರ್ಟ್ ಅಲ್ಲೂ ಇಟ್ಕೊಳ್ಳೋದು ಅಷ್ಟೇ ವ್ಯತ್ಯಾಸ. ಅದರ್ವೈಸ್ ಇನ್ಯಾವುದು ನಿಮ್ಗೆ ಫ್ರಂಟ್ ಆಗ್ಲಿ ಬ್ಯಾಕ್ ಆಗಿ ವ್ಯತ್ಯಾಸ ಇಲ್ಲ. ಸೊ ಮಿಕ್ಕಿದೆಲ್ಲ ನೀವು ನಾರ್ಮಲಿ ಫ್ರಂಟ್ ಪಾರ್ಟ್ಗೆ ಹೇಗೆ ಮಾರ್ಕ್ ಹಾಕೊಳ್ತೀರಾ ಸೇಮ್ ಟು ಸೇಮ್ ಹಂಗೆ ಹಾಕೊಳ್ಳಿ, ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಗೊತ್ತಾಯ್ತಲ್ಲ? ಏನು ಶೋಲ್ಡರ್ ಇದೆ, ನಾವೇನು ಡೀಪ್ ನೆಕ್ ಬ್ಲೌಸ್ಗೆ ನಾರ್ಮಲಿ ನೀವು ನಿಮ್ಮ ಮೆಷರ್ಮೆಂಟ್ಗೆ ನಾರ್ಮಲಿ ಡೀಪ್ ನೆಕ್ ಬ್ಲೌಸ್ಗೆ ಏನ್ ಶೋಲ್ಡರ್ ಇಡ್ತೀರಾ ಅಷ್ಟಿಟ್ಕೊಂಡು ನೆಕ್ ಅಗ್ಲನ ದೊಡ್ಡದು ಮಾಡ್ಕೊಳ್ಳಿ, ಶೋಲ್ಡರ್ನ ಚಿಕ್ಕದ್ ಮಾಡ್ಕೊಳ್ಳಿ. ಅದರ್ವೈಸ್ ನೀವು ಅದನ್ನ ಕಟ್ ಮಾಡಿ ತೆಗಿತೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ, ಖಂಡಿತ ಮಾಡಬೇಡಿ, ಬ್ಲೌಸ್ ಉದ್ಧಾರ ಆಗಲ್ಲ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಒಂದ್ ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇರುವಂಥವ್ರು ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಕೋರ್ಸ್ನ ಬಂದು ನಿಮಗೆ 3 ತಿಂಗಳಿರುತ್ತೆ. ಬೇಸಿಕ್ ಆನ್ಲೈನ್ ಕೋರ್ಸ್ ಬಂದು 3 ತಿಂಗಳಿರುತ್ತೆ. 3 ತಿಂಗಳಿಗೆ ನಿಮ್ಗೆ 2000 ರೂಪಾಯಿ, 3 ತಿಂಗಳಿಗೆ ಕೇವಲ 2000 ರೂಪಾಯಿ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.